ಲೇ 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 ಇವಳೆ, ಬಾರೆ ಇಲ್ಲಿ. ಏ ಏನೇ ಲೇ ಇವಳೆ, ಕೇಳಿಸ್ತಿಲ್ಲ, ಬಾ ಇಲ್ಲಿ.
ಏ ಏನಪ್ಪ ನಿಂದು? ಏ ಇವಳೆ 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 ಅನ್ಕಂತ ಏನ್ ನಿಂದು? ಏನ್ ಹೇಳ ಬೇಗ. ಏ ಒಳಗ ಕೆಲಸ ಮಾಡಕ್ಕೂ ಬಿಡಲ್ಲ, ಏನಿಲ್ಲ, ಸುಮ್ಮನೆ ಇವಳೆ ಇವಳೆ ಏ ಏ ಅಂದ್ಕೊಂಡ್ ಕೂತ್ಕೊಂಡ್ ಕೂತ್ಕೊಂತೀಯಲ್ಲ.
ಅಲ್ಲ, ಏನು ಮಾಡ್ತಿದ್ದೆ ಒಳಗೆ? ಹಾಂ, ಒಳಗೆ ಸೇರ್ಕೊಂಡು ಹೋಗಿ ಒಂದು ಲೋಟ ಬಿಸಿನೀರು ಕಾಸ್ಕೊಂಡು, ಹಾಂ, ಹಂಗೆ ನಿನ್ನ ಕೈಯಾರ ಒಂದೊಳ್ಳೆ ಕಾಫಿ ಮಾಡ್ಕೊಂಬರೋಗು ಹೋಗಿ ಜಲ್ದಿ. ಹಾಂ, ನಿನ್ನ ಕೈಯಾಗ ಕುಡಿದ್ರೆ ನನಗೆ ಸಮಾಧಾನ. ಹೋಗಿ ಇಲ್ಲಿ ಜಲ್ದಿ ಮಾಡ್ಕೊಂಬ.
ಹೌದೌದು, ನನ್ನ ಕೈಯಾಗೆ ಕೊಡಿದ್ರೇನೇ ನಿನಗೆ ಸಮಾಧಾನ ಬಿಡು. ನೋಡಿದೀನಿ ನಾನು, ಬರೇ ಯಾವಾಗಲೂ ಇದೆ ಆತ್ನಿಂದು. ಹಾಂ, ಮಾಡ್ಕೊಂಬರ್ತೀನಿ ಇರು.
ಮೀನು, ಈ ಮೀನು, ಏನೇ ವಯಸ್ಸಾದರೂ ನಿನ್ನ ತಗ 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 ಹಂಗೆ ಈಗಿನ ಹುಡುಗಿ ಅನ್ನಂಗೆ ಮಿಂಚುತ್ತಿದೆಯಲ್ಲಿ. ಏ, ನೀನು ನೋಡೋಕೆ ನನ್ನ ಎರಡು ಕಣ್ಣು ಸಾಲದು ಬಿಡು, ಹಂಗದಿ ಕಣೆ ಮೀನು ನೀನು. ಏ ಬಿಡತ್ತಾಗೆ, ನೀನು ಅವಾಗ ನಾನು ಮದುವೆ ಆಗಕ್ಕೆ ನೋಡೋಕೆ ಬಂದಿದ್ನಲ್ಲ, ಅವಾಗ ಹೆಂಗೆ ಇದೆಯೋ ಈಗ ನನ್ನ ಕಣ್ಣಿಗೆ ಹಂಗೆ ಕಾಣ್ತೀನಿ ನೋಡಿ ನೀನು.
ಅಯ್ಯೋ ಸಾಕು ಸುಮ್ಮನಿರ್ರಿ, ಏನೋ ನನ್ನಿಂದ ಕೆಲಸ ಆಗ್ಬೇಕು, ಅದಕ್ಕೆ ಬೆಣ್ಣೆ ಹಚ್ಚಕ್ ಬರ್ತಿದೀಯ. ನನಗಾಲೆ ಮೊಮ್ಮಕ್ಕಳು ಕಂಡಿದ್ದೀನಿ, ಸೊಸೆಯರು ಬಂದಾರೆ, ಅಳಿಯರು ಬಂದಾರೆ. ಆ ಇನ್ನು ಹೆಂಗ ನಾನು ನಿಮಗೆ ಹುಡುಗಿ ಕಂಡಂಗೆ ಕಾಣ್ತಿದ್ದೇನೆ ಅವಳು. ಅಯ್ಯೋ, ನನ್ನಿಂದ ಏನೋ ಆಗ್ಬೇಕು, ಅದಕ್ಕೆ ಈಗ ಬೆಣ್ಣೆ ಹಚ್ಚಿ ನೇಸ್ ಮಾಡಿ ಮಾತಾಡ್ತಿದ್ದೀ ತಗ ನೀನು.
ಏ ಇಲ್ಲ ಕಣೆ, ನಾನು ಯಾಕೆ ಬೆಣ್ಣೆ ಹಚ್ಚನ? ಏ ತೀ, ನೀನು ಎಲ್ಲದು ಬರೀ ಹಿಂಗೆ ಅಪಾರ್ಥ ಮಾಡ್ಕೊಂತೀನಿ ನನ್ನ ಯಾವಾಗ್ಲೂ. ಸೊಸೆರು, ಮೊಮ್ಮಕ್ಕಳು, ಅಳಿಯರು ಎಲ್ಲರೂ ಬಂದರು ಈಗಲೂ ಹಂಗೆ ಹುಡುಗಿ ಹುಡುಗಿ ಇದ್ದಂಗೆ ಇದೀಯ. ಅದಕ್ಕೆ ಹೇಳಿದ್ನಮ್ಮ. ಅಯ್ಯ, ಅದಕ್ಕೆ ನೀನು ಬಿಡು, ನಿನಗೇನು ಹೇಳೋದು ಕಷ್ಟ ನಾನು.
ಮತ್ತೆ ನಮ್ಮವ್ವ ನಮ್ಮಪ್ಪ ಇಟ್ಟಿರೋದು ನನ್ನ ಹೆಸರು ವಿಶಾಲಾಕ್ಷಿ ಅಂತ. ನೀನು ಮೀನು ಮೀನು ಅಂತಿ, ಏನ್ ನನ್ನೇನು ಮಾರ್ಕೆಟಿಂದ ಅಥವಾ ಸಮುದ್ರ ಕೆರೆ ಬಾವಿಗೆ ಹಿಡ್ಕೊಂಬಂದಿದ್ದೆ ಹಂಗ್ ಮೀನು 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 ಅಂತೀಯ? ನೀಟ ವಿಶಾಲಾಕ್ಷಿ ಅಂತ ಕರಿ ನನ್ನ.
ನಾನೇನೋ ಸ್ವಲ್ಪ ಚೆನ್ನಾಗಿರಲಿ ಹೆಸರು, ಅದೇನು ವಿಶಾಲ ಮೈದ ಅಂತೈತೆ ಅಂತ ಬ್ಯಾಡ, ಮೀನು ಮೀನು ಅಂದರೆ ತುಂಬ ಚೆನ್ನಾಗಿರ್ತತೆ ಕೇಳೋದಕ್ಕೆ ಅಂತ ಕರೀತ್ನಿ. ಅದಕ್ಕೆ ಯಾಕೆ ನಿನಗೆ ಹೊಟ್ಟೆ ಬ್ಯಾನಿ? ಸುಮ್ಮನೆ ನಾನು ಹೆಂಗೆ ಗಂಡ ಕರೀತ್ನ ಹಂಗೆ ಹೆಂಡ್ತಿ ಆದವಳು, ಸುಮ್ಮನೆ ಮಾತಾಡ್ಬೇಕು. ಅದು ಬಿಟ್ಟು ಎಲ್ಲದಕ್ಕೂ ಕೊಂಗ್ ತೆಗಿತೀನಿ ನೀನು.
ಹೂನೇ ಬಂದಿದ್ದಾರೆ. ಅಯ್ಯೋ, ಎತ್ತುಗಳು ಯಾವ ಸಿಗ್ಲಿಲ್ಲ, ಅದಕ್ಕೆ ಟ್ಯಾಕ್ಟ್ರಿಗೆ ಹೇಳಿ ಬಂದಿದ್ದೀನಿ. ಎಲ್ಲ ಬೇಸಾಯ ಮಾಡ್ತಿದ್ರು. ಏನು ಮಾಡೋದು, ಈ ಮಳೆ ಬಿಡೋಂಗಿಲ್ಲ, ಏನಿಲ್ಲ, ಜಿನಿ ಜಿನಿ ಅಂತತೆ. ಅದಕ್ಕೆ ನಿನ್ನ ಹತ್ರ ಈಗ ಸ್ವಲ್ಪ ಟೀ, ಅಲ್ಲಿ ಏನೋ ಟ್ಯಾಕ್ಟ್ರಿ ಹೊಡಿಯೋರಿಗೆ ಒಂಚೂರು ಏನಾನ ಮಾಡ್ಕೊಡ್ತೀಯ ನೋಡು ಅಡುಗೆ ಬಿಸಿ ಬಿಸಿಯಾಗಿ. ಹಾಂ, ಜಲ್ದಿ ತಕ್ಕೊಂಡು ಹೊಲ್ತಕ್ಕೆ ಹೋಗ್ತ ನಾನು. ಹಾಂ.
ಹೌದೇನು? ಸರಿ ತಗ, ಆಯ್ತು. ಸ್ವಲ್ಪ ಜಲ್ದಿ ಟೀ ಮಾಡಿ ಪ್ಲಾಸ್ಕಿಗೆ ಹಾಕಿ ಕೊಡ್ತೀನಿ. ಹಂಗೆ ಅಡುಗೆ ಆಲೆ ಆಗೈತೆ, ಅದು ನಿನ್ನೇನು ಬಾಕ್ಸಿಗೆ ಹಾಕಿ ಕಟ್ಕೊಡ್ತೀನಿ, ತಕೊಂಡು ಹೋಗುವಂತ.